ಎಸ್ ಪಿ ಹೇಳ್ದಂದರೆ ಕಾನೂನು ಮುಖಾಂತರ ಅವರು ಹೇಳ್ದು ಸರ್ ಈ ಒತ್ತಾಯ ಮಾಡಲಿಕ್ಕೆ ಆಗೋದಿಲ್ಲ ಮದುವೆ ಅವನು ಮದುವೆ ಆಗೋದಿಲ್ಲ ಅಂತೇಳಿ ಒತ್ತಾಯ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಸರಿ ಕಾನೂನಾಗಿ ಹೇಳುತ್ತೆ ಆದರೆ ನಮಗೀಗ ನ್ಯಾಯ ಬೇಕಲ್ಲ ಸರ್ ಮಗ ಮದುವೆ ಆಗದಿದ್ದರೆ ಮಗು ಇದ ಈಗ ಏನು ಮಾಡು ನನಗೇನು ತೋಚುತ್ತಾ ಇಲ್ಲ ಏನು ಮಾಡಬೇಕು ಅಂತ ಇಲ್ಲಿರುವವರೇ ನಮಗೆ ಶಾಸಕರಾಗಲಿ ನಮ್ಮ ಹಿಂದೂ ಮುಖಂಡರಾಗಲಿ ಇವರನ್ನೆಲ್ಲ ನಂಬಿ ಕೂತಿದ್ದೇನೆ ಇವರೇ ನನಗೆ ಮಗಳಿಗೆ ಮದುವೆ ಮಾಡಿಸಿ ಕೊಡ್ತಾರೆ ಎಂಬ ಧೈರ್ಯದಲ್ಲಿ ನಾನು ಇದ್ದೇನೆ ಹೌದು ಟೆಸ್ಟ್ಗೆ ನಾವು ಕಾಯ್ತೇವೆ ಅದ್ರ ಮದುವೆ ಮಾಡಿ ಕೊಡು ಅಂತ ನಾವು ಕೇಳೋದು ಇಷ್ಟೇ ಮದುವೆ ಮಾಡಿ ಕೊಡಲಿ ಡಿ ಎನ್ ಎ ನಾವು ಆಲ್ರೆಡಿ ಅದಕ್ಕಿಂತ ಇದಕ್ಕಿಂತ ಮುಂಚೆನೂ ನಾವು ಹೇಳಿದೆವು ಡಿ ಎನ್ ಎ ನಾವು ರೆಡಿ ಇದ್ದೇವೆ ಅಂತ ನಾನು ಇಷ್ಟೇ ಕೇಳಿದೆ ಈಗ ಹೇಗೂ ಹುಡುಗ ಸಿಕ್ಕಿ ಆಯಿತು ಇನ್ನೇನು ಮುಂದೆ ಏನೂ ಕ್ರಮ ಕಾಣ್ತಾ ಇಲ್ಲ ನನಗೆ ಜೈಲಲ್ಲಿ ಇದ್ಕೊಂಡು ಕುತ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಲ್ವ ಮದುವೆ ಮಾಡಿದರೆ ಅವನು ನಮಗೂ ಒಂದು ಹುಡುಗಿಗೆ ಒಂದು ನ್ಯಾಯ ಸಿಕ್ಕಿದಾಗೆ ಆಗುತ್ತೆ ಅವ್ನಿಗೂ ಜೈಲಲ್ಲಿ ಕೂತ್ಕೊಳ್ಳೋ ಅವಶ್ಯಕತೆ ಇಲ್ಲ ಇಷ್ಟು ಹಠ ಯಾಕೆ ಸಾಧಿಸ್ತಾ ಇದ್ದಾನೆ ಅಂತ ನಮಗೆ ಗೊತ್ತಿಲ್ಲ ಮನೆಯವರ ಮೂಲಕ ಈ ಥರ ಮಾತಾಡ್ತಾ ಇದ್ದಾನೆ ಅಂತ ಮದುವೆ ಕೊಡಲಿ ಅಂತ ನಾನು ಕೇಳ್ತಿರೋದು ಅಷ್ಟೇ ಶಾಸಕರು ಈ ಇದನ್ನು ಮುಂಚೆ ತಗೊಂಡಿದ್ರು ನಾವು ಮುಚ್ಚಳಿಗೆ ಪತ್ರ ಬರೆದು ಕೊಟ್ಟ ಕಾರಣ ನಿಮಗೆ ಅದೊಂದು ಪ್ರೆಸ್ ಪಾಯಿಂಟ್ ಅಂತ ಹೇಳಿ ಈಗ ಅವರ ಹತ್ರನೇ ನಾನು ಕೇಳ್ತಿರೋದು ಸರ್ ನೀವೇ ಎದುರು ನಿಂತು ಅವ್ರ ಮುಂದೆ ನಿಂತು ಮದುವೆ ಮಾಡಿಕೊಡಿ ನಿಮ್ಮನ್ನೇ ನಂಬಿ ಕೂತಿದ್ದೇನೆ ಮಾತಾಡಿದ್ದೇನೆ ಅವರು ಹೇಳಿದ್ದಾರೆ ಇಂಥಕ್ಕೂ ಹುಡುಗ ಹೊರಗಡೆ ಬರಲಿ ಮತ್ತೆ ನೋಡುವ ಮಾತಾಡಿಸುವಂತೆ ಹೇಳಿದ್ದಾರೆ ಹುಡುಗನ ತಂದೆ ತಾಯಿ ಹತ್ರ ಮಾತಾಡಿಸಿ ಒಂದು ಅವರು ಮನಸ್ಸು ಮಾಡಬೇಕು ಹುಡುಗನಿಗೆ ಬು ಅವರ ತಂದೆ ತಾಯಿಯೇ ತಂದೆ ತಾಯಿಯೇ ಈ ಥರ ಜವಾಬ್ದಾರಿ ಇಲ್ಲದಾಗಿ ಕೂತ್ರೆ ಹುಡುಗ ಎಲ್ಲಿ ಒಪ್ತಾನೆ ಏನೇ ತಪ್ಪು ಮಾಡಲಿ ತಂದೆ ತಾಯಿ ಅದಕ್ಕೆ ಬುದ್ಧಿ ಹೇಳಿ ಅವರನ್ನು ಇದು ಮಾಡಬೇಕಲ್ಲ ಹೇಗೂ ಒಂದು ಹೆಣ್ಣಿನ ಇದು ಹಾಳಾಗಿದೆ ಒಂದು ಮಗುವಿಗೆ ಜನ್ಮ ಆಗಿದೆ ಮಗುವಿನ ಜನ್ಮ ತಂದೆ ತಾಯಿ ಬುದ್ಧಿ ಹೇಳಬೇಕಲ್ವ ಮಗನಿಗೆ ನಾವು ಮಾತಾಡ್ಲಿಲ್ಲ ಸರ್ ಹೇಳಿದ್ದು ಅಂದ್ರೆ ಅವನು ಹಾಗೆ ಹೇಳಿದಾನೆ ಅಂತಂದ್ರೆ ಸಿಕ್ಕಿದ ಸಿಕ್ಕುವಾಗ ಅರೆಸ್ಟ್ ಆಗುವಾಗ ನೀನು ಜೈಲಿಗೆ ಹೋಗ್ತೀಯಾ ಮದುವೆ ಮಾಡ್ತೀಯಾ ಅಂತ ಕೇಳಿದಕ್ಕೆ ನಾನು ಜೈಲಿಗೆ ಹೋಗ್ತೇನೆ ಅಂತ ಹೇಳಿದ್ದಾನೆ ಮದುವೆ ಆಗೋದಿಲ್ಲ ಅಂತ ಹೌದು ಏನು ಮಾಡಬೇಕು ತೋಚಿತಾ ಇಲ್ಲ ಅಷ್ಟೇ ನಾನು ಕೇಳ್ತಿರೋದು ಶಾಸಕರೇ ಮುಂದೆ ನಿಂತು ಮದುವೆ ಮಾಡಿ ಕೊಡಿ ಇಷ್ಟೇ ಕೇಳ್ತಿರೋದು ಈಗ ಹಿಂದೂ ಸಂಘಟನೆಯವರು ಎಲ್ಲ ಇದ್ದಾರೆ ಎಲ್ಲರೂ ನನ್ನ ಪರ ಬಂದು ನಿಮಗೆ ನ್ಯಾಯ ಕೊಡಿಸ್ತೇವೆ ಮದುವೆ ಮಾಡಿಸಿ ಕೊಡಿಸ್ತೇವೆ ಅಂತ ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸ್ತೇವೆ ಅಂತ ಹೇಳಿದ್ದಾರೆ ಯಾವುದೇ ಸಂಘಟನೆ ಆಗಲಿ ಹಿಂದೂ ಆಗಲಿ ಯಾವುದೇ ಆಗಲಿ ಎಲ್ಲ ಸಂಘಟನೆಯವ್ರದ್ದು ನಾನು ಕೇಳೋದು ಇಷ್ಟೇ ಮದುವೆ ಮಾಡಿಕೊಡಿ ಸಪೋರ್ಟ್ ಅಂದರೆ ನಮ್ಮ ಪ್ರತಿಭಾ ಕುಲಾಯಿ ಅವರು ನಮಗೆ ಫುಲ್ ಸಪೋರ್ಟ್ ಇದ್ದಾರೆ ಸರ್ ಎಲ್ಲದಕ್ಕೂ ಈಗ ಕೋರ್ಟ್ ಆಗಲಿ ಎಲ್ಲಿ ಹೋಗಿ ನಮಗೆ ಏನು ಮಾಡಬೇಕು ಅಂತ ನಮಗೆ ಗೊತ್ತಿಲ್ಲ ನಾವು ಫಸ್ಟ್ ಟೈಮ್ ಅಂದರೆ ಈ ಮಗಳ ಕೇಸಿನ ನಾವು ಒಂದು ಸ್ಟೇಷನ್ ಮೆಟ್ಟಲು ಹತ್ತಿದಾಗಲಿ ಕೋರ್ಟ್ ಮೆಟ್ಟು ಹತ್ತಿದಾಗಿ ಮಾಡ್ತಿರೋದು ಇದು ಫಸ್ಟ್ ಟೈಮು ಪ್ರತಿಭಾ ಕುಲಾಯವರು ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ ಆರ್ಥಿಕವಾಗಿ ಆಗ್ಬೋದು ಎಲ್ಲ ಇದರಲ್ಲೂ ನಮಗೆ ಸಹಾಯ ಅವರು ಕೊಡ್ತಿದ್ದಾರೆ ಮೊನ್ನೆ ಕೋರ್ಟಿಗೆ ಕರ್ಕೊಂಡೋಗಿ ಅದಲ್ಲದೆ ಎಲ್ಲ ಇದರಲ್ಲಿ ಸಹಾಯ ಮಾಡ್ತಾ ಇದ್ದಾರೆ ಅವರು ಹ್ಞೂ ಮಾತಾಡ್ತೇನೆ ಅಂತ ಹೇಳಿದ್ದಾರೆ ಸರ್ ಮಾತಾಡಿ ಇರ್ಬಹುದು ಅವರು ಫೋನ್ಗೆ ಸಿಕ್ಕಿರ್ಲಿ ಇಲ್ವಾ ಸ್ವಿಚ್ ಆಫ್ ಆಗಿ ಗೊತ್ತಿಲ್ಲ ಅದನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ ಅವರಿಗೆ ಮುಂದೆ ಇದ್ದ ಕಾರಣ ನಮಗೆ ಒಂದು ಧೈರ್ಯ ಅಷ್ಟೇ ಬಿಟ್ಟು ಮತ್ತೆ ಎಲ್ಲ ಹಿಂದುಗಡೆಯಿಂದ ಹೇಳ್ತಾರೆ ನಮಗೆ ಸಪೋರ್ಟ್ ಕೊಡ್ತೇವೆ ಅಂತ ಯಾರು ಎದುರು ಬಂದು ಈ ಥರ ಇದು ಮಾಡಿ ಈ ಥರ ನಿಮಗೆ ಸಪೋರ್ಟ್ ಅಂತ ಯಾರೂ ಇಲ್ಲ ಎಲ್ಲರೂ ನಾವು ನಿಮಗೆ ಇದು ಮಾಡ್ತೇವೆ ಹೆಣ್ಣಿಗೆ ನ್ಯಾಯ ಕೊಡಿಸ್ತೇವೆ ಅಂತ ಸರಿ ಎಲ್ಲರೂ ಇದ್ದಾರೆ ಅಂತೇಳಿ ತಿಳ್ಕೊಂಡೆ ನಾನು ಹೀಗೆ ಹೇಳ್ತಿರೋದು ಎಲ್ಲರೂ ಸೇರಿ ಒಂದು ಮದುವೆ ಮಾಡಿಸಿ ಮತ್ತೆ ಹುಡುಗರಿ ಅವ್ರಿಗೆ ಡಿ ಟೆಸ್ಟ್ ಅದಲ್ಲ ಮತ್ತೆ ಏನು ಮೂರು ತಿಂಗಳಾಗಬೇಕು ಅದರೊಳಗಡೆ ಒಂದು ಮದುವೆ ಮಾಡಿ ಕೊಡಿ ಸುಮ್ಮನೆ ಅವ್ನು ಜೈಲಲ್ಲಿ ಕುತ್ಕೊಳ್ಳೋಕೆಂತ ಮದುವೆ ಆದ್ರೂ ಅವನಿಗೂ ಒಂದು ಹೊರಗಡೆ ಬರುವ ಇದಿರುತ್ತಲ್ವಾ ಅದು ನನಗೆ ಸರಿ ಗೊತ್ತಿಲ್ಲ ಸರ್ ನಾನು ವಿಡಿಯೋನೇ ನೋಡಿದ್ದು ಅವ್ರು ಹೇಳೋ ಪ್ರಕಾರ ಮದುವೆ ಆಗಬೇಕು ಹುಡುಗ ಸರಿ ಆದರೆ ಅವ ಒಪ್ತಾ ಇಲ್ಲ ಅಂತೇಳಿದರೆ ಮತ್ತೆ ಅದು ಅವನ ಇದು ನಮ್ಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಒಂದು ಹೆಣ್ಣಿಗೆ ಇಲ್ಲಿ ಅವನು ನ್ಯಾಯ ಕೊಡಿಸ್ಬೇಕು ಅಲ್ವಾ ನಾವು ಕೇಳ್ತಿರೋದು ಸತ್ಯ ಅಂದರೆ ಅವನ ಹತ್ರ ಕೇಳ್ತಿರೋದು ಇಷ್ಟೇ ಮದುವೆ ಮಾಡಿ ಮಾಡು ಅಂತ ಮಾಡಿಸಿ ಅಂತ ಇದು ಆಗ್ತಾ ಇಲ್ಲ ಅಂತೇಳಿದರೆ ಅದು ಎಲ್ಲಿಂದ ಹೇಗೆ ಬಂತು ಅದು ನನಗೆ ಗೊತ್ತಿಲ್ಲ ಆದರೆ ಅವರು ಒಂದು ಲೆಕ್ಕದಲ್ಲಿ ಹೇಳಿರೋದು ಸರಿ ಮದುವೆ ಮಾಡಲಿ ತಂದೆ ತಾಯಿಯೊಂದು ಕೂತ್ಕೊಂಡು ಇದು ಮಾಡಿ ಮದುವೆ ಮಾಡಿಸ್ಲಿ ಅಂತ ಅವರು ಹೇಳ್ತಿರೋದು ಬೇರೆ ಏನಲ್ಲಲ್ವ ಹೇಳಿದ್ದಾರೆ ಹೌದು ಅವರೆಲ್ಲರೂ ಹೇಳ್ತಾ ಇದ್ದಾರೆ ಅಂದ್ರೆ ತಂದೆ ತಂದೆ ಹತ್ರ ಕೇಳ್ತಾ ಇದ್ದಾರೆ ಅಂದ್ರೆ ಒಂದು ಹುಡುಗಿಗೆ ನ್ಯಾಯ ಕೊಡಿ ಈ ತಂದೆ ತಾಯಿ ಇಷ್ಟು ಮಂದಿ ಹೇಳುವಾಗ ತಂದೆ ತಾಯಿಗೆ ಇನ್ನೂ ಮನಸ್ಸು ಕರಗ್ಲಿಲ್ಲ ಅಂತ ಹೇಳಿದ್ರೆ ಅದೆಂತ ಮನಸ್ಸಾಗಿರ್ಬೋದು ನೀವೇ ಆಲೋಚನೆ ಮೆಡಿಸಿ ಒಂದು ಹೆಣ್ಣಿಗೆ ಈಗ ಆಗಿದೆ ಅಂತೇಳಿ ತನ್ನ ತಾಯಿಗೆ ಅದು ಆಲೋಚನೆ ಆಗಿಲ್ಲ ಅಂತ ಹೇಳಿದ್ದಾರೆ ಅವನ ತಾಯಿ ಎಷ್ಟು ಒಳ್ಳೆ ಮನುಷ್ಯರಾಗಿರ್ಬೋದು ನೀವು ಅರ್ಥ ಮಾಡ್ಕೊಳ್ಳಿ ಅವರು ಒಂದು ಎರಡು ಹೆತ್ತವರಲ್ವಾ ಮಕ್ಕಳಿಗೆ ಜನ್ಮ ಕೊಟ್ಟವರು ಮಗ ತಪ್ಪು ಮಾಡಿದ್ದಾನೆ ಬುದ್ಧಿ ಹೇಳಿ ಬುದ್ಧಿ ಹೇಳಿ ಮುಂದೆ ತನ್ನಿ ಅವನನ್ನು ಅದು ಬಿಟ್ಟು ಅವನಿಗೆ ಸಪೋರ್ಟ್ ಮಾಡಿ ಅವನನ್ನು ಇನ್ನೂ ಹಿಂದೆ ತಗೊಂಡು ಹೋಗಬೇಡಿ ಅವನು ಮಾಡಿದ ತಪ್ಪನ್ನು ಅವನಿಗೆ ಅರಿವು ಮಾಡಿಸ್ಬೇಕು ಹೊರತು ಇನ್ನೂ ನೀನು ಮದುವೆ ಆಗಬೇಡ ಹಾಗೆ ಅಂತ ಅವನಿಗೂ ಸಪೋರ್ಟ್ ಕೊಟ್ಟರೆ ಅಲ್ಲಿ ಹಾಳಾಗೋದು ಯಾರ್ದು ಅವ್ರದ್ದೇ ಇದೆ ಅಲ್ವಾ ಮ ಅವ್ರದ್ದೇ ಕೆ ಇದಾಗೋದು ಮಗನ ಲೈಫ್ ಹಾಳಾಗೋದು ಎಲ್ಲ ಇದೇ ಅವ್ರದ್ದೇ ಹಾಳಾಗ್ತಿರೋದು ಇಲ್ಲ ಸರ್ ಇಲ್ಲ ಇದು ಆಗದಿದ್ರೆ ನಾವು ಧರಣಿ ಕೂತ್ಕೊಳ್ಳು ನಾನು ರೆಡಿ ಇದ್ದೇನೆ ನನ್ನ ಮಗಳಿಗೆ ನ್ಯಾಯ ಸಿಗ್ಲೇಬೇಕು ನಾನು ಇದನ್ನು ಬಿಡುವುದೇ ಇಲ್ಲ ಇಷ್ಟುವರೆಗೆ ನನಗೆ ವೆಯ್ಟ್ ಈಗಾಗಲೇ ಅರೆಸ್ಟ್ ಆಗಿ ಆಯಿತು ಇನ್ನೂ ಏನು ಇದು ಕಾಣ್ತಾ ಇಲ್ಲ ಏನು ತೋಚಿತಾನು ಇಲ್ಲ ನಮಗೆ ಅಂದ್ರೆ ಎಲ್ಲ ಸಪೋರ್ಟ್ ಇದ್ದಾರಲ್ಲ ಸರ್ ಯಾವುದೇ ಆಗಲಿ ಹಾಂ ಪುತ್ತೂರು ಇಲ್ಲೇ ಅವರ ಮನೆ ಎದುರುಗಡೆನೇ ಕೂತ್ಕೊಳ್ತೇವೆ ಧರಣಿ ಮಹಿಳಾ ಇದರಲ್ಲಿ ಕೂತ್ಕೊಳ್ತೇನೆ ಇದಕ್ಕೆ ಇದೇ ವೆಯ್ಟ್ ಮಾಡ್ತಿದ್ದೇನೆ ಅವರ ಇದಕ್ಕೋಸ್ಕರನೇ ವೆಯ್ಟ್ ಮಾಡ್ದೆ ಆಲ್ರೆಡಿ ಅವ್ರಿಗೆ ಈಗಾಗಲೇ ಬಿ ಜೆ ಪಿ ಇದರಿಂದ ನೋಟಿಸ್ ಹೋಗಿದೆ ಮಗನಿಗೆ ನೀವೇ ಇದು ಮಾಡಿ ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸಿ ಅಂತ ಇದಕ್ಕೆ ವೆಯ್ಟ್ ಮಾಡ್ತಾ ಇದ್ದೇವೆ ಇದು ಆಗೋದಿಲ್ಲ ಅವ್ರದ್ದು ಆಗೋದಿಲ್ಲ ಅಂತೇಳಿದ್ರೆ ಧರಣಿ ಕೂತ್ಕೊಳ್ಕು ನಾನು ರೆಡಿ ಇದ್ದೇನೆ ನನ್ನ ಮಗಳಿಗೋಸ್ಕರ ಅಷ್ಟೇ ಆ ಮಗು ಮುಖ ನೋಡಿ ಆದರೂ ಅವರು ಒಮ್ಮೆ ಬಂದು ನೋಡಲಿ ಸರ್ ಮಗುನ ಮುಖ ನೋಡಿ ಹೋಗಲಿ ಆವಾಗ ಗೊತ್ತಾಗ್ತದೆ ಮಗು ಅವ್ರದಾ ಅಲ್ವಾ ಅಂತ ಇವಾಗ ಹಿಂದೆ ಕುತ್ಕೊಂಡು ಅವ್ರು ಯಾಕೆ ಆ ತರ ಕಳ್ಳರಾಗೆ ಮಾಡ್ತಿರೋದು ಎದುರು ಬರ್ಲಿ